ಎಲ್ಲರಿಗೂ ಮುಂಜಾನೆ ಶುಭೋದಯ, ಗುಡ್ ಮಾರ್ನಿಂಗ್. ಬರ್ರಿ ವ್ಲಾಗ್ಸ್. ಈಗ ನಾವು ಬರ್ರಿ ಚಾ ಕುಡಿಯೋದು.
ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಏನದೇ ದಿನ ತೋರಿಸಿದೆ ತೋರಿಸ್ಬೇಕು, ಚಾ ಕುದ್ಸೋದು ಅದು ಇದು ಅಂತ ಕೇಸಿನ ಜಾಸ್ತಿ ತೋರಿಸ್ಲಿಲ್ಲ. ತೋ ಈಗ ಚಾ ಮಾಡೀನಿ ರೀ, ಮತ್ತು ಮಿಕ್ಕಣಗೆ ಚಪಾತಿ ಮತ್ತಂದ್ರೆ ನೀವು ಪರೋಟ ಮಾಡೀನಿ, ಮತ್ತು ಆಲೂ ಪರ್ಮಲ್ ಪಲ್ಯ ಪ್ಯಾಕ್ ಮಾಡೀನಿ. ಓಕೆ ಮಮ್ಮ? ಹಾಂ, ಸಂತೋಷ್ ಅವ್ರು ಹೋಗ್ಯಾರ ಆಫೀಸ್ಗೆ, ಅವ್ರನ್ನೂ ಹೋದ್ರು. ಈಗ ಇವ ಅಣ್ಣ ಮಕ್ಕೊಂಡನ, ಯಾಕಂದ್ರೆ ಇವಂದದ ಇವತ್ತು ಸುಟ್ಟಿ, ಮಂತ್ ಎಂಡದ ಅಂತ ಒಂದು ಸ್ಕೂಲ್ನಾಗ ಸುಟ್ಟಿ ಕೊಟ್ರ, ಮತ್ತು ಹೋಮ್ವರ್ಕ್ ರೀ ಊರು ತುಂಬ ಹೋಮ್ವರ್ಕ್ ಕೊಟ್ರ, ಹೌದಿಲ್ಲ ಮಮ್ಮ? ತೋ ಬರ್ರಿ, ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ಕಂಟಿನ್ಯೂ ಆಗಿ ನೋಡಾಮಿ. ಈಗ ಮಿಕ್ಕೋಗ ಚಾ ರಸ್ ತಿನ್ನಕತ್ತಾನ, ಬರ್ರಿ ಎಲ್ಲರೂ ಕಲ್ತು ಚಾ ರಸ್ ತಿನ್ನಕತ್ತಿರತ್ತೆ. ಓಕೆ ನೋಡ್ರಿ, ಈಗ ನಮ್ಮ ಮಿಕ್ಕು ಹೊಂಟಾನ ಸ್ಕೂಲಿಗೆ. ಬಾಯ್ ಮಮ್ಮ. ಅವನಿಗೆ ನೋಡಿ ಟಿಫಿನ್ ಅದು ಎಲ್ಲ ಕಟ್ಟಿ ಕೊಟ್ಟಿನಿ. ಈಗ ಅವೆರಡು ಪರೋಟ ತಿನ್ಬೇಕು ನೋಡು, ಏನು ರಿಟರ್ನ್ ತೊಗೊಂಬರೋದಿಲ್ಲ ಮನೆಗೆ. ಹಾಂ, ಬಾಯ್. ಟೆಸ್ಟ್ ಚಂದ ಮಾಡ. ಬಾಯ್. ಹಾಂ, ಬರ ಮುಂದಕ್ಕೆ ಮಾಡ್ಬಿಡು. ಬಾಯ್ ಮಮ್ಮ. ನೋಡ್ರಿ, ಈಗ ಮಿಕ್ಕು ಹೋದನು ಸ್ಕೂಲಿಗೆ. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ಕೆಸಿಂದ ನೋಡಮ್ಮಿ. ಈಗ ಮಿಕ್ಕುಗ್ರೆ ನಾನು ಚಪಾತಿ ಮತ್ತು ಆಲೂ ಪರ್ಮಲ್ ಕೊಟ್ಟು ಕಳ್ಸೀನಿ. ಈಗ ಇವಿಷ್ಟೀಗ ಹಾಸಿಗೆ ಅವರಿ, ಇವಿಷ್ಟು ಹಾಸಿಗೆ ಎಲ್ಲ ತೆಗೆದು ಈ ಕಡೆ ಇಡ್ತೇನೆ. ಇನ್ನು ಚಿಕ್ಕು ಮಕ್ಕೊಳ ನಿರ್ಲಾಕ ಮಕ್ಕೊಳಕ್ ಬಿಡೋಣ ಸುಮ್ಮ ಬಿಡ್ತೀನಿ. ಸೊ ಈಗ ಮಕ್ಕೊಂಡು ಹೇಳತ್ತನ ನಾ ಏನು ಮಾಡ್ತೀನಿ ಅಂದ್ರೆ, ಬಟ್ಟೆ ಅವರ್ ಒಂದು ಬಕೆಟ್ ಬಟ್ಟೆ ಒಗ್ಗಿಸಿ ಈಗ ಬಡ ಬಡ ಇವಿಷ್ಟೀಗ ಬಟ್ಟೆ ಒಕ್ಕೋತೀನಿ. ಮತ್ತಂದ್ರೆ ಒಂದಿಷ್ಟು ಬಾಂಡೆ ಅವ, ರಾತ್ರಿ ನಂಗೆ ತೊಳ್ಕೊದಾಗಿಲ್ಲ, ತಲೆ ಅಂದ್ರೆ ತಲೆ ಸಿಡ್ದಂಗೆ ಆಗ್ಲಕತ್ತಿತ್ತು ನನಗೆ. ಈಗ ಇವಿಷ್ಟೀಗ ಭಾಂಡೆ ಅವ, ಇವಿಷ್ಟಿಗೆ ಭಾಂಡೆ ತೊಳ್ಕೊಂಬಿಡ್ತೀನಿ. ಹೊರಗಿನ ಮೌಸಮ್ ನೋಡ್ರಿ ಹೆಂಗಾಗ್ಯದ ಈಗ. ಮಳೆ ಬರೋದು ಹೋಗೋದು ಮಾಡ್ದಂಗೆ ಮಾಡಕತ್ತದ. ಈಗ ಚಾದು ಎಲ್ಲ ಇಲ್ಲಿ ಇಟ್ಟಿನಿ. ಚಿಕ್ಕಣ್ಣ ಇದ್ದಾನಂದ್ರೆ ಅವನಿಗೆ ಗರಂ ಮಾಡ್ಕೊಡ್ಬೇಕಂತ ಕೇಸಿಂದ. ಈಗ ಎಲ್ಲಕ್ಕಿಂತ ಫಸ್ಟ್ ನಾ ಏನು ಮಾಡ್ತೀನಿ ಅಂದ್ರೆ, ಇವಿಷ್ಟಿಗೆ ಭಾಂಡೆ, ಇವಿಷ್ಟು ಭಾಂಡೆ ತೊಳ್ಕೊಂಡು ಚಂದನತ್ತ ಕಸ ಗುಡಿಸಿ ಬಟ್ಟೆ ಒಕ್ಕೊಂಡ್ಬಿಡ್ತೀನಿ ನೋಡ್ರಿ. ಆಮೇಲೆ ಉಳ್ಕಿದ್ ನೋಡ್ತೀನಿ ರೀ, ಏನೇನು ಮಾಡ್ಬೇಕು ಏನೇನು. ಮತ್ತು ಜೋಳ ತೊಗೊಂಡು ಬಂದಿದ್ವಿ ರೀ ಊರಿನಿಂದ. ತೊ ಒಂದಿಷ್ಟು ಜೋಳ ಹಸನ್ ಮಾಡ್ಕೋಬೇಕಂತಲತ್ತೀನಿ, ಹೋಗಿ ಜೋಳ ಬೀಸ್ಕೊಂಬರ್ತೀನಿ. ನಿನ್ನೆ ಮೊನ್ನೆ ಮಾಡಿದಲ್ಲ ರೊಟ್ಟಿ ಖಲಾಸ್ ಐತಿ ಹಿಟ್ಟೆಲ್ಲ. ತೋ ನಮ್ಮ ಅತ್ತೆ ಒಂದು 5 ಸೇರು ಜೋಳ ಮತ್ತಿನ ಎಕ್ಸ್ಟ್ರಾ ಕಟ್ಕೊಟ್ಟಿದ್ರು. ತೋ ಇಷ್ಟೀಗ ಹಸನ್ನು ಮಾಡ್ಕೋತೀನಿ ನಾ. ಈಗ ಮೂರು ಬಕೆಟ್ನು ಈಗ ಚಂದನತ್ತ ತುಂಬಿ ಇಟ್ಬಿಟ್ಟಿನಿ. ಈಗ ಬಟ್ಟೆನೂ ಒಕ್ಕೊಂಡ್ಬಿಡ್ತೀನಿ. ಇವು ತವ್ರಿಗೆ ನಾನೇ ಬಟ್ಟೆ ತೆಗೆದು ಕೊಟ್ಟಿನಂತ ಇವು ಬಟ್ಟೆ ಎಷ್ಟು ಚಂದ ನೀಟಾಗಿ ಕಾಣಿಸ್ಲತ್ತಾವ. ಇಲ್ಲಾಂದ್ರೆ ಪೂರಾ ಕದಲ್ ಬದಲ್ ಆಗ್ಬಿಡ್ತೀವಿ ಇಷ್ಟು. ಇವಿಷ್ಟು ಭಾಂಡ ತೊಳ್ಕೊಂಡು ಕಸ ಗುಡಿಸ್ಕೊಂಡು ಇವಿಷ್ಟು ಹಾಸಿಗೆ ಅದು ಎಲ್ಲ ತೆಗೆದು ಆ ಕಡೆ ಮ್ಯಾಗ ಇಟ್ಬಿಡ್ತೀನಿ. ಅವ ಯಾವಾಗ ಯಾಕೆ ಹೇಳಲಕ್ಕ, ಯಾವಾಗ ಯಾಕೆ ಬಿಡಲಕ್ಕ. ಜೋಳ ಅವಿಷ್ಟು ಜೋಳ ಹಸನ್ ಮಾಡ್ಕೊಂಡ್ಬಿಡ್ತೀನಿ. ಕೂಲರ್ದಾಗ ನೀರು ಇದ್ದಿದ್ರೆ ಕೂಲರ್ದಾಗ ನೀರನ್ನು ಹಾಕೊಂಡು ನೋಡಿ. ಇಷ್ಟು ಗರ್ಮಿ ಅದ ರೀ ಡೆಲ್ಲಿದಾಗ, ಭಯಂಕರ ಗರ್ಮಿ ಅದ ನೋಡ್ರಿ. ಇವತ್ತು ಬೆಳಗ್ಗೆ ಬೆಳಗ್ಗೆ ಬ್ಲಾಗ್ ಸ್ಟಾರ್ಟ್ ಮಾಡ್ಬೇಕಂತಂದ್ರೆ ನನಗೆ ಮನಸ್ಸು ಯಾಕೋ ವಲ್ಲ ಅನ್ಸ್ಲತ್ತಿತ್ತು, ಮಾಡಬಾರ್ದಂತ ಐತಿ ಮನಸ್ಸು. ಆದ್ರೆ ಅದು ಏನೋ ಅಂತಾರಲ್ರಿ, ಒಂದ್ಸಲ ಚಟ, ಒಂದ್ಸಲ ರಾಟಿ ಬಿತ್ತು ಮಾಡ್ತಂತಂದ್ರೆ ಅದು ಕೆಲಸ ಮಾಡ್ಬೇಕಂತ ಅನಿಸ್ತದ ಮನುಷ್ಯಾಗ. ಎಷ್ಟಕ್ಕೆ ಲೈಫ್ನಾಗ ಪ್ರಾಬ್ಲಮ್ ನಡಲಕ್ಕ, ಮನ್ಸಾಗ ಎಷ್ಟಕ್ಕೆ ನೋವಾಕಿರಲಕ್ಕ, ತೋ ಅವ್ನ ಕೆಲಸ ಅದಂದ್ರೆ ಅದು ಕೆಲಸ ಮಾಡಬೇಕು ಅಂತ ಆಸಕ್ತಿ ಇದ್ದವ್ರು ನೋಡ್ರಿ, ಅದು ಮಾಡೇ ಮಾಡ್ತಾರೆ. ವಲ್ಲ ನಂಗೆ ಆಗಲ್ಲ, ನನ್ನ ಕೈಲಿ ಆಗಲ್ಲ ಅಂತಂದ್ರೆ ಅವ್ರು ಬಿಡ್ತಾರೆ. ಮೊನ್ನೆ ಸಂಡೇ ಆದ್ರೆ ಭೀ ನೋಡಿ, ಒಂದು 8 ನಿಮಿಷದ ಹಾಕೀನಿ, ಅಟ್ಲೀಸ್ಟ್ ನಾವು ವೀಡಿಯೋಸ್ಗಳು ಹಾಕೀನಿ ನೋಡ್ರಿ. ತೋ ಕೆಲ್ಸಕ್ಕೆ ಯಾವಾಗ್ಲೂ ಇಂಪಾರ್ಟೆನ್ಸ್ ಕೊಡ್ಬೇಕು, ಕೆಲ್ಸಕ್ಕೆ ಯಾವಾಗ್ಲೂ ಮರ್ಯಾದೆ ಕೊಡ್ಬೇಕು. ನಾವು ಕೆಲ್ಸಕ್ಕೆ ಮರ್ಯಾದೆ ಕೊಟ್ರೆ ಕೆಲಸ ನಮಗೆ ಮರ್ಯಾದೆ ಕೊಡ್ತದಂತ, ಹೌದಿಲ್ಲ? ಚಾಯ್ ನೀವು ಒಂದೇ ನಿಮಿಷ ಕೆಲಸ ಮಾಡಿ, ಎರಡೇ ನಿಮಿಷ ಕೆಲಸ ಮಾಡು, ಒಟ್ಟು ಕೆಲಸ ಮಾಡು. ನಮ್ಮ ಕರ್ತವ್ಯದ ಅಪ್ಲೋಡ್ ಮಾಡೋದು. ಸೊ ನಾ ಅಪ್ಲೋಡ್ ಮಾಡ್ಲತ್ತೀನಿ ನೋಡ್ರಿ. ಯೂಟ್ಯೂಬ್ ಕಡೆಯಿಂದ ಪೇಮೆಂಟ್ ಬರಲಿ ಬಿಡಲಿ, ನನಗೆ ಅದ್ರ ನಿಂತ ಏನೂ ಇಲ್ಲ. ಯಾಕಂದ್ರೆ ನಾ ಇಷ್ಟು ಕಷ್ಟಪಟ್ಟು ನಾ ಹಾಕ್ಲತ್ತೀನಿ. ನನ್ನ ಲೈಫ್ನಾಗ ಎಷ್ಟೊಂದು ಪ್ರಾಬ್ಲಮ್ಸ್ಗಳು ನಡ್ದಾವ, ಎಷ್ಟು ಮಂದಿ ಏನೇನೋ ಅನ್ಲಕತ್ತಾರ, ಏ ಇದ್ರ ನಿಂತ ಹಿಂಗೆ ಅಂದ್ರೆ ಸುಮ್ಮನೆ ಫಾಲ್ತು ಯಾಕೆ ಮಾಡ್ತಿ, ಎದಕ್ಕೆ ಬಿಡ್ತಿ ಅಂತ. ಆದ್ರೆ ಭೀ ಅವ್ರದ್ದು ಎಲ್ಲರಿಗೆ ಸೈಡಿಗೆ ತೆಗೆದಿಟ್ಟು ಗೆಸಿಂದ ನನ್ನ ಕೆಲಸ ನಾ ಮಾಡ್ಲಕತ್ತೀನಿ ನೋಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ಸಪೋರ್ಟ್ ಇತ್ತಂದ್ರೆ ಒಂದಾರಲ್ಲ ಒಂದು ದಿನದಾಗ ನನಗೆ ಪೇಮೆಂಟ್ ಬರಂಗದ, ನನಗೆ ಎಲ್ಲ ಒಳ್ಳೇದಾಗಂಗದ ಅಂತ ನಾ ಭಾವಿಸ್ಕೊಂಡೇನಿ ನೋಡ್ರಿ. ಹೇಳ್ಕೊಳಕ್ ಭಾಳ ಅದ ರೀ, ಆದ್ರೆ ಹೇಳಪ್ಲೇ ಇಲ್ಲ ಅಂತಾರಲ್ರಿ, ಹಂಗದ ನೋಡ್ರಿ. ನನ್ನ ಲೈಫ್ನಾಗ ನೀವು ಕಾಣಕ್ಕೆಲ್ಲ ಕಾಣಿಸ್ತಿರ್ಬೇಕು, ಅಂಬಿಕಾನ್ ಲೈಫ್ ಭಾಳ ಚಂದ ಅದ, ಇವ್ರು ಭಾಳ ಚಂದ ಇರ್ತದ, ಅಂಥದ್ದು ಏನೇ ಇಲ್ರಿ. ದೂರದ ಬೆಟ್ಟ ನೋಡೋಕಷ್ಟೇ ನುಣ್ಣಗೆ ಕಾಣಿಸ್ತದ ಅಂತಾರಲ್ರಿ, ಹಾಗೆ ಅದ ರೀ. ಎಲ್ಲರ ಮನೆಗಿನ ದೋಸದಾಗ ತೂತೆ ಅದ ಅಷ್ಟೇ. ಒಬ್ಬೊಬ್ರು ಹೇಳ್ಕೊತಾರ, ಒಬ್ಬೊಬ್ರು ಹೇಳ್ಕೊಲ್ಲ. ಜಾಸ್ತಿ ಏನು ಹೇಳಪ್ಲೇನೇ ಇಲ್ಲ. ಟೈಮ್ ಬಂದಾಗ ಎಲ್ಲರಿಗೂ ಗೊತ್ತೇ ಆಗ್ತದಲ್ರಿ. ಈಗ ನಮ್ಮ ಚಿಕ್ಕಣ್ಣ ಎದ್ದನ, ಬಾಳಿಕಾಯಿ ತರ್ಲಕ್ ಹೊಂಟ ನೋಡ್ರಿ ಎದ್ರಪ್ಲೆ.
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗ್ಗೆ ಶುಭೋದಯ. Welcome to Ambika Santosh kutumba.
ನೀ ಬಾಳಿಕಾಯಿ ತುಂಬ ಪ್ಲಾಸ್. हाँ, नहीं भैया, ऐसा नहीं है हमारा। इतने दिन हो गए, पता है, सबको पूछा है कि भैया क्यों नहीं आए, भैया क्यों नहीं आए करके। आप पूछ लो सबसे, उनको भी सबको जाके पूछ के आओ, मैंने बोला नहीं बोला करके। ಅವತ್ತಿನ ದಿನ ನನ್ನ ಬಲ್ಲಿ ರೊಕ್ಕ ಇದ್ದಿದ್ದಿಲ್ಲಲ್ರಿ. ಅಣ್ಣ ಹಾಗೆ ಫ್ರೀದಾಗ ಕೊಟ್ಟು ಹೋಗಿದ್ರು. ಅಂದ್ರೇನು ಆಮೇಲೆ ಕೊಡವ ನೀ ರೊಕ್ಕ ಅಂತ ಕೇಸಿನ ಅವ್ರು ಬಂದು. ಆ क्या? 50 रुपये उस दिन के 50। ठीक है। नहीं भैया, तो उनको पूछ लो आप जाके। हमें खुद अच्छा नहीं लगता, हम लोग ऐसा नहीं कि फ्री का खा के बैठ जाए। ನೋಡ್ರಿ, ಈಗ ಸಾಬ್ರು ಬಂದ್ರ ನೋಡಿ, ಬಾಳೆಹಣ್ಣು ತೊಗೊಂಡು. 400 ರೂಪಾಯಿ ವಾಲ. ಚಲೋ, ವೆರಿ ಗುಡ್, ತೊಗೊಂಬಂದ ನೋಡ್ರಿ. ಈಗ ನೀ ಏನು ಮಾಡು, ಕೈ ಕಾಲು ಮುಖ ಅದು ತಕೋ, ಏನು ಚಾರ ರಸದ ತಿಂದ್ಕಿಸ ಹೋಗಿಸ ಬುಕ್ ತೊಗೊಂಡ್ ಬಾ. ಹಾಂ, ಪಂಜೀರಿ ಮಾಡ್ತೀನಿ, ನಿನಗೆ ಮಾಡ್ತೀನಿ ಅಂತಂದಿನಿ, ಅನ್ಬೇಕು ಮಾಡ್ತೀನಿ. ಹಾಂ, ಪ್ರಾಮಿಸ್ ಮಾಡೀನಿ, ಮಾಡ್ತೀನಿ. ಈಗ ಇಷ್ಟು ಮುಂಜೆ ಮುಂಜೆ ಆಗಲ್ಲ. ಇನ್ನು ನಂಗೆ ಕೆಲಸ, ಇವೆಲ್ಲ ಹಾಸಿಗೆ ಎಲ್ಲ ಮಡ್ಚಿಡ್ಬೇಕು, ಇನ್ನು ಕಸ ಗುಡಿಸ್ಬೇಕು, ಭಾಂಡ ತಿಕ್ಬೇಕು, ಬಟ್ಟೆ ಒಗಿಬೇಕು. ಅಷ್ಟು ಬೆಳಗ್ಗೆ ಬೆಳಗ್ಗೆ ಯಾರು ಪಂಜೀರಿ ತಿನ್ನಂಗಿಲ್ಲ. ಮಾಡ್ತೀನಿ ಅಂದ್ರೆ ವೇಟ್ ಮಾಡಷ್ಟೇ, ಮಾಡ್ತೀನಿ.
हाँ, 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 ಪಕ್ಕಾ. ಹ್ಞೂ, ಸರಿ, ನೀ ಕೈ ಕಾಲು ಮುಖ ತಕೋ ಹೋಗು. हाँ, बहुत सारा.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಏನೋ ಮಾಡ್ಲತ್ತಾಳ, ನಂಗೆ ಗೊತ್ತಾಗಲ್ಲ. ಮಮ್ಮಿ, ಏನು ಮಾಡ್ಲತ್ತಿದಿ?
ನಾ ಏನು ಮಾಡತ್ತೀನಿ ಅಂದ್ರೆ ನೋಡ್ರಿ, ನಮ್ಮ ಮನ್ಯಾಗ ವಾಪಸ್ ಕಟ್ಮಲ ಆಗ್ಬಿಟ್ಟಾವ ನೋಡ್ರಿ. ವಾಪಸ್ ಎರಡು ಮೂರು ನಿನ್ನೆ ನೋಡ್ದೆವು, ಅದಕ್ಕಿಂತ ಪೆಲನು ಒಂದೆರಡು ನೋಡಿದ್ವಿ. ಸುಮ್ಮ ಈ ಕಡೆ ಈ ಕಡೆ ಬಂದವ ಅಂತ ತಿಳ್ಕೊಂಡಿದ್ವಿ. ಮತ್ತೆ ಏನು ಮಾಡೋ ಗೊತ್ತ, ಇಷ್ಟು ಬಟ್ಟ ತುಂಬ ಮಾಡ್ಲಿಕತ್ತಾವ. ಪೂರಾ ಬೆಡ್ ತೆಳಗ್ ಮತ್ತೆ ಆಗ್ಯಾವ. ಈಗ ಏನು ಮಾಡ್ಬೇಕು ನಮ್ಗಾರ ಏನು ತಿಳಿಲಾರ್ದಂಗೆ ಆಗ್ಯದ ನೋಡ್ರಿ. ಈಗ ದವಾ ತೊಗೊಂಡು ಚಿಕ್ಕಿ ಮ್ಯಾಟ್ ಕಲ್ತಿ ಹೊಡೆದೇ ಹೊಡ್ಲಿತ್ತೇವೆ. ಈಗ ಹಂಗೆ ಇದ್ರ ನಿಂತು ಸಾಕ್ಸ್ ನಿಂತು ಹೊಡಿತೀವಿ. ರಕ್ತ ನೋಡ್ರಿ, ರಕ್ತ ಎಷ್ಟು ಗಟ್ಟಿ ಅದ ನೋಡ್ರಿ ಈಗ.
ಇಷ್ಟು ದೊಡ್ಡ ದೊಡ್ಡ ಬರ್ಲತ್ತ ಎಷ್ಟು.
ಇಷ್ಟು ದೊಡ್ಡ ದೊಡ್ಡ ಅವ ರೀ, ಏನು ಕೇಳಬೇಡ್ರಿ. ಎಲ್ಲ ಒಕ್ಕಾಟಕತ್ತೀನಿ ನೋಡ್ರಿ. ಮತ್ತೆ ಏನು ಮಾಡ್ಯಾರ ಇಷ್ಟಿಗೆ ಒಕ್ಕಾಡ್ತೀನಿ ನೋಡ್ರಿ. ಈಗ ಮತ್ತಿನ್ನ ಎರಡು ಬಕೆಟ್ ಬಟ್ಟೆ ಆಗ್ಯಾವ, ಒಂದು ಬಕೆಟ್ ಆಲ್ರೆಡಿ ಒಗ್ಲಿಕ್ಕವ. ಇವಿಷ್ಟು ಬಟ್ಟೆ ಒಗಿಬೇಕು, ಒಗಿಲಿಲ್ಲಲ್ರಿ ಇವನು ಖರಾಬ್ ಆಗಿ ಹೋಗ್ಬಿಡ್ತಾವ ನೋಡ್ರಿ. ಈಗ ಇವಿಷ್ಣು ಒಕ್ಕೋತೀನಿ, ಅವಿಷ್ಣು ಒಕ್ಕೋತೀನಿ ರೀ. ಜಲ್ದಿ ಜಲ್ದಿ ಫುಲ್ ಫಾಸ್ಟ್ ಕೆಲಸ ಮಾಡ್ತೀನಿ ಈಗ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಎಲ್ಲ ಕಡೆ ನಿಂತು ಕಸ ಹೊಡಸ್ಲತ್ತಾಳ.
ಮೊನ್ನೆನೆ ತೆಗ್ದಿ ನೋಡಿ, ಸಂಡೇ ದಿನನೇ ತೆಗ್ದಿ, ಮತ್ತೆ ವಾಪಸ್ ಹೆಂಗೆ ಆಗ್ಯದ.
ನೋಡ್ರಿ ಮಿಕ್ಕಿ ನೋಡ್ರಿ, ಎಷ್ಟು ಕಲರ್ ಬಗಾಡ್ತಾನ. ಒಂದು ವೀಕ್ದಾಗ ಒಂದು ಸರ್ತಿ ತೆಗಿತೀವಿ ಇಲ್ಲ ಮಮ್ಮ? ಇನ್ನ ಎಲ್ಲೆಲ್ಲ ತೊಗೊಂಡಾಳ ಮಮ್ಮಿ.
ನೋಡ್ರಿ, ಈಗ ಇಷ್ಟು ಬಟ್ಟೆ ಉಳಿದಿತ್ತು ನೋಡ್ರಿ. ಇದೊಂದು ಬಕೆಟ್ ಅದ, ಕಿಲ್ಲಿ ಇಷ್ಟವ, ಈ ಬಕೆಟ್ ತುಂಬಾ ಅದ, ಮತ್ತೆ ಈ ಗಂಟು ತುಂಬಾ ಅವ ನೋಡ್ರಿ. ಈಗ ಇಷ್ಟು ಬಟ್ಟೆ ಒಗೆದೇ ಒಗ್ಯದ ನೋಡ್ರಿ ನೋಡಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಭಾಂಡೆ ತಿಕ್ಲತ್ತಾಳ.
ನನ್ನ ಹಾಲತ್ ನೋಡ್ರಿ ಹೆಂಗಾಗ್ಯದ, ಫುಲ್ ಭಯಂಕರ ಭಯಂಕರ ಹಾಲತ್ ಆಗ್ಯದ. ಎರಡು ಬಕೆಟ್ ಬಟ್ಟೆ ಒಗ್ದೀನಿ, ಇನ್ನೊಂದು ಬಕೆಟ್ ಈಗ ನೆನೆ ಇಟ್ಟೀನಿ ರೀ. ಟೊಂಕ ಕೈ ಕೊಡ್ತು ನಂದು, ಸಾಕು ದಮ್ಮಿಗೆ ಬಂದನ. ಸೊ ಈಗ ಭಾಂಡ ತಿಕ್ಕೊಲತ್ತೀನಿ ರೀ ನಿಂತ. ಮತ್ತು ಈಗ ಭಾಂಡ ತಿಕ್ಕಿ ಏನಕ್ಕಾಗಲ್ಲ, ಲಾಕ್ ಲಪಡಾಗಲ್ಲ. ಅವಿಷ್ಟು ಬಟ್ಟೆ ಒಗ್ದು ಹೊರಗೆ ಹಾಕಿ ಮನಿ ಒರೆಸಿ ಸ್ನಾನ ಮುಗಿಸ್ಕೊಂಡು ಆಮ್ಯಾಗ ಅಡುಗೆ ಮಾಡ್ತೀನಿ. ಅಡುಗೆ ಅಂದರೆ ಚಪಾತಿ ಒಂದೇ ಮಾಡ್ತೀನಿ. ಎಲ್ಲ ಪಲ್ಯ ಅದ, ಸಾರದ, ಅನ್ನದ ಎಲ್ಲ ಅದ. ಅದಕ್ಕೆ ನಾ ಜಾಸ್ತಿ ಟೆನ್ಷನ್ ತೊಗೊಳಗಿಲ್ಲ. ಫಸ್ಟ್ ಇವು ಕೆಲಸ ಮುಗಿಸ್ಕೋತೀನಿ. ಹುಳಾನೇ ಆಗ್ಯಾವ್ರಿ, ನಾ ಏನು ಹೇಳ್ರಿ, ಎಲ್ಲರ ಮನ್ಯಾಗ ಆಲತ್ತು, ಎಲ್ಲರ ಬಿಲ್ಡಿಂಗ್ನಾಗ ಎಲ್ಲರ ಮನ್ಯಾಗ ಆಲಕತ್ತಾವ ಅಂತ. ಅದಕ್ಕೆ ಏನು ಮಾಡ್ಬೇಕು ನನಗೆ ಅರ್ಥ ಆಗಲ್ಲ ಆಗ್ಯದ ನೋಡ್ರಿ.
ಭಾಳ ಗಟ್ಟ ಮಲ ಆಗ್ಯಾವ ನಮ್ಮಮ್ಮ.
ಅಪ್ಪೋ, ಏನು ಕೇಳ್ರಿ, ಕಾಡ್ ತೊಳಕ್ ಫುಲ್ ಆ ಬಟ್ಟಿಗಳು ಅವೆಲ್ಲ ತೆಗದ್ರಿ. ಅವೆಲ್ಲ ಬಟ್ಟಿಗಳು ತೆಗದ್ರ ಒಕ್ಕಾಟ್ ಬಿಡ್ತೀನಿ ರೀ. ಅವಕ್ಕ ಚಂದನತ್ತ ಏನ್ರಿ ಲೋಡ ಗಿಡ ಏನ್ರ ಮಾಡ್ಬೇಕಂದಿದ ಭಾಳಪ್ಪ. ಎಲ್ಲ ತೆಗದ್ ಕೇಸಿ ಏನ್ರ ಅವು ನಾವು ಉಟ್ಕೋ ಬಟ್ಟಿ ಏನು ಇದ್ದುವಲ್ರಿ, ನಾರ್ಮಲ್ ಬಟ್ಟಿ, ಅವು ಎಷ್ಟು ತಗೋಟಿನಿ, ಬೇಕಾಗಿ ಅಷ್ಟು ತೊಗೊಂಡು ಉಳ್ಕಿದೆಲ್ಲ ಒಕ್ಕಾಟ್ ಬಿಡ್ಬೇಕಲ್ಲಕತ್ತೀನಿ. ಕೇಳಿ ಚಿಕ್ಕುಗ್ರಿ ಇಬ್ರು ಅವಾಗಿನ ಹುಡುಗ ಸಫಾಯಿ ಮಾಡ್ಲಕತ್ತಿಲ್ಲ ಮಾಮ. ನೋಡ್ರಿ, ಈಗ ಚಂದನತ್ತ ಎಷ್ಟು ನೀಟಾಗಿ ಕ್ಲೀನಾಗಿ ಭಾಂಡೆನೂ ತೊಳ್ಕೊಂಬಿಟ್ಟು ಎಲ್ಲ ಸೆಟ್ ಮಾಡ್ಕೊಂಡಿನಿ. ಮತ್ತು ಈಗ ಇಲ್ವಿ ಎಲ್ಲ ತೊಳ್ಕೊಂಡು ಚಂದನತ್ತ ಒರೆಸ್ಬಿಟ್ಟಿನಿ. ಬಟ್ಟೆನೂ ಎಲ್ಲ ಹೆಂಗಾರೆ ಮಡ್ಚಿವಿ ಅವ ರೀ. ನಾ ಬಟ್ಟೆ ಎಸ್ ಒಗ್ದೀನಿ ನೋಡ್ರಿ ಈಗ. ಈಗ ಇವಿಷ್ಟು ಬಟ್ಟಿಗೆ ಒಣ ಎರಡು ಟ್ರಿಪ್ ಇವು ಹಾಕಬೇಕು, ಇನ್ನೊಂದು ಟ್ರಿಪ್ ಇವು ಒಗಿಬೇಕು. ಇವಿಷ್ಟು ಮಾಡ್ಕೋತೀನಿ ರೀ ಈಗ. ಇಲ್ಲಿ ನೋಡ್ರಿ, ಮಿಕ್ಕಣ ಬಂದಾನ, ಅವನು ಸ್ನಾನ ಮುಗಿಸ್ಕೊಂಡು ಕಸ್ತೀನಿ ಈಗ. ಈಗ ಓದ್ಕೋತ ಕೂತಾನ ನೋಡ್ರಿ. ಅವಾಗೆ ಅವ್ನಿಗೆ ಮೈ ತೊಳಸಿ ಭಾಂಡೆ ತಿಕ್ಕೊಳಕ್ಕೆ ಹೋಗಿದ್ರಿ. ನಾ ಫಸ್ಟ್ ಅವ್ನಿಗೆ ಮೈನೇ ತೊಳಸೆ ಬಡ ಬಡ ಬರ ಬರ. ಇಲ್ಲ ಮಮ್ಮ? ಹಾಂ, ಚಲೋ, ಇಬ್ರು ಹೋಮ್ವರ್ಕ್ ಮಾಡ್ಕೋರಿ ಈಗ. ಅವರಿಬ್ರು ಹೋಮ್ವರ್ಕ್ ಮಾಡ್ಕೋತ ಕುಂತಾರ ಅನ್ಕತ ನಾವು ವಿಷ್ಣು ಬಟ್ಟೆ ಹಿಂಡ್ ಹಾಕ್ಬಿಡ್ತೀನಿ ರೀ ನಾ.
ನಾ ನೋಡ್ರಿ ನಾಲ್ಕು ಬಕೆಟ್ ಬಟ್ಟಿ ಒಗ್ದೀನಿ ನೋಡ್ರಿ. ಅದನ್ನು ಒತ್ತಿ ಒತ್ತಿ ಹಾಕಿ ನೋಡ್ರಿ. ಇಷ್ಟು ಬಟ್ಟಿಗೆ ನಾಲ್ಕು ಟ್ರಿಪ್ ಒಣಗ್ಸೀನಿ. ಸಾಕು ಸಾಕೈತೆ ನೋಡ್ರಿ ನನಗೆ. ಎಲ್ಲಿ ಅದ ರೀ, ನಾ ಏನು ಹೇಳಿ, ಭಯಂಕರ ಬಿಸಿಲು ಅದ. ಇನ್ನ ಈಗ ಮೈ ತೊಕೊಂಡು ಈಗ ದೇವ್ರಿಗೆ ನಮಸ್ಕಾರ ಮಾಡ್ಕೇಸಿನ್ರಿ ಹೊರಗೆ ಬಂದೀನಿ ರೀ. ಈಗ ಹಾಲತ್ ನೋಡ್ರಿ, ಈಗ ಅಷ್ಟು ಖತರ್ನಾಕ್ ಬಿಸಿಲು ಅದ ನೋಡ್ರಿ. ಇಷ್ಟಿಗೆ ಬಡ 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 ಫಸ್ಟ್ ಬಟ್ಟಿ ಹಾಕಿ ಆಮೇಲೆ ಸಿಗ್ತೀನಿ ನಿಮಗೆ. ನೋಡ್ರಿ ಈಗ ಇಷ್ಟು ಬಟ್ಟಿ ಒಣಗ್ಸಿ ನೋಡ್ರಿ. ಈಗ ಅಲ್ಲಿ ನಿಂತು, ಈಗ ಇಲ್ಲಿ ನಿಂತು, ಇವೆರಡು ತಾರ ಪ್ಲಸ್ ಈಗ ರೀ ಇವಿಷ್ಟು, ಮತ್ತಂದ್ರೆ ಇಲ್ಲಿ ಇಷ್ಟು. ಈಗ ರೀ ಇವು ನಾಲ್ಕು ತಾರ, ಈಗ ಇವು ನಾಲ್ಕು ತಾರ. ಈಗ ಇಲ್ಲಿ ನಿಂತು ಅಲ್ಲಿ ತನ, ಈಗ ಅಲ್ಲಿ ನಿಂತು ಇಲ್ಲಿ ನಿಂತು ಇವಿಷ್ಟು ಅವಿಷ್ಟು ಇಷ್ಟು ಬಟ್ಟೆ ಒಗ್ದು ನೋಡ್ರಿ. ನೋಡ್ರಿ, ಇವೊಂದು ಚೀಲ ಅವ ರೀ. ಇವೊಂದು ಚೀಲ ನಾಳೆಗೆ ಕಸದ ಅಣ್ಣ ಬರ್ತಾನಲ್ರಿ, ಅವಾಗೆ ಕೊಟ್ಟು ಬಿಡ್ತೀನಿ, ಒಗಾಸ್ ಬಿಡ್ತೀನಿ. ಸಾಕೈತ್ರಿ ನನಗೆ ಇವಿಷ್ಟು ಮಾಡಟ್ಟಿಗೆ. ಶ್ರಾವಣ ಕ್ಲೀನಿಂಗ್ ನನಗೆ ಅನ್ಸೋ ಮಟ್ಟಿಗೆ ಈಗಿನಿಂದ ಶುರು ಮಾಡ್ಲೇನು ಅಲ್ಲಕತ್ತೀನಿ. ಈಗ ಗರ್ಮಿ ನೋಡ್ರಿ, ಈಗ ಅವಾಗಿನ ಹಿಡಿದು ಹೊರಗೆ ಇದ್ದೀನಿ. ಇಷ್ಟು ಬಟ್ಟೆ ಒಗಿಬೇಕಂದ್ರೆ ನಂಗೆ ರಾಮಾಯಣ ಮಹಾಭಾರತ ಐತಿ ನೋಡ್ರಿ. ಈಗ ಸಾಕು ಸಾಕೈತೆ ನನಗೆ.
ನೋಡಿ ಫ್ರೆಂಡ್ಸ್, ಮಮ್ಮಿಗೆ ಫುಲ್ಕೆ ಮಾಡ್ಲತ್ತಾಳ.
ಬಿಸಿ ಬಿಸಿ ಫುಲ್ಕೆ ನಡ್ದದ ನೋಡ್ರಿ. ಬರ್ರಿ ಎಲ್ಲರೂ ಊಟಕ್ಕೆ. ಗರ್ಮಿ ರೀ ಹಿಂಗದ ರೀ ಡೆಲ್ಲಿ ಗರ್ಮಿ, ಹೇಳಪ್ಲೇ ಇಲ್ಲ ನೋಡ್ರಿ, ಅಷ್ಟು ಭಯಂಕರ ಅದ ನೋಡ್ರಿ. ನಮ್ಮ ಮನ್ಯಾಗ ಕೂಲರ್ ಇಲ್ಲ, ಕೂಲರ್ ಅದ ನೋಡ್ರಿ. ನಮ್ಮ ಮನೆಗೇನು AC ಇಲ್ಲ, ನಾವೇನು ದೊಡ್ಡ ಸಾವ್ಕಾರ ಇಲ್ಲ. ಭಯಂಕರ ಗರ್ಮಿ ಅಂದ್ರೆ ಏನು ಹಿಂಗೆ ಇಲ್ಲಿ ನೋಡ್ರಿ ನನ್ನ ಹಾಲತ್. ನಾ ಫ್ಯಾನ್ ಹಚ್ಕೊಂಡ್ರಿ ಬಿ ನನಗೆ ಈ ಪರ್ಯಂತ ಗರ್ಮಿ ಹತ್ಲತ್ತದ ನೋಡ್ರಿ. ನಾವೇ ಹಿಂಗೆ ಹತ್ತೀವಂದ್ರ ಪಾಪ ಅವ್ರು ರೋಡ್ ಮ್ಯಾಗ ಮಾಡ್ಕೊಂಡ್ ತಿಂತಾರ ಪಾಪ. ಅವ್ರು ಹೆಂಗೆ ಅಂತಿರ್ಬೇಕು ಹೇಳ. ನಮಗಿನ್ನ ಛತ್ ಅದ ಇರ್ಲಕ್ಕ, ಇರ್ಲಕ್ ಮನಿ ಅದ, ಉಳ್ಳಕ್ ಊಟ ಅದ, ಎಲ್ಲ ಅದ.
ಫಾರ್ಮರ್ಸ್. ಇಲ್ಲ, ಫಾರ್ಮರ್ಸ್ ಬಿ ಇಲ್ಲ ಮಮ್ಮಿ.
ದೇವರ ಎಲ್ಲರಿಗೆ ಚಂದ ಇಡ್ಬೇಕು ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡಮಿ. ಮಸ್ತ್ ಅನ್ನತ್ತ ಬಿಸಿ ಚಪಾತಿ ಮಾಡೀನಿ, ಆಲೂ ಪರ್ಮಲ್ ಪಲ್ಯ ಅದ, ರೈಸ್ ಅದ, ಹೆಸ್ರು ಬೇಳೆ ಸಾರು ಅದ. ಬರ್ರಿ ಇದೇ ಊಟ ಮಾಡಮ್. ಮೀರ್ತ್ರಿ ನನಗೆ ಫುಲ್ ಸಾಕು ಸಾಕೈತೆ ನನಗೆ ಕೆಲಸ ಮಾಡಿ. ಬರ್ರಿ ಊಟ ಮಾಡಮ್. ಕೆಲಸಗಳು ನೋಡ್ರಿ, ನಾನ್ ಸ್ಟಾಪ್ ಕೆಲಸ ಅಲ್ಲತ್ತದ. ಒಂದು ಬೆಳಗ್ಗೆ ಹಿಡ್ದು ಎದ್ದೀನಿ ರೀ, ಮಧ್ಯಾಹ್ನ ಈಗ 2, 2:30 ಅಲ್ಲತ್ತ ಟೈಮ. ಈಗ ಊಟ ಮಾಡಕತ್ತೀನಿ ನೋಡಿ. ಬೆನ್ನು ಅನ್ನೋದು ಹಿಂಗೆ ಸಟ್ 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 ಹೊಡ್ಲಿಕತ್ತದ ಕೈ ಬೆನ್ನ ನನಗೆ. ಯಾಕಂದ್ರೆ ಚಿಕ್ಕು ಮಿಕ್ಕು ಇಬ್ರು ನೋಡ್ರಿ ಸಿಸರಿಂಗ್ ನಿಂತ ಆಗ್ಯಾರಲ್ರಿ, ಹಂಗಂತ ಕೇಸಿನ ಇಷ್ಟು ದಮ್ ಹೊಂಟದ್ರಿ, ಇಷ್ಟು ಸಾಕಾಗ್ಯದ. ಈಗ ಗರ್ಮಿ ನೋಡ್ರಿ, ಈಗ ಭಯಂಕರ ಗರ್ಮಿ ಆಗ್ಯದ. ಅದ್ರಾಗ ಬೇರೆ ಕೂಲರ್ದಾಗ ಅಲ್ಲಿ ಹಿಂದೆ ಒಂದು ಪೂರ ತೆಳಗ ಒಂದು ತೂತ ಬಿದ್ದಂಗೆ ಆಗ್ಯದ್ರಿ. ಇಷ್ಟು ನೀರು ಸೋರ್ ಹೋಗ್ಲಕತ್ತಾವ. ಸಂತೋಷ್ ಬೇರೆ ಇಲ್ಲ ಮನ್ಯಾಗ. ಸಿಡಿ ತಂದು ಕೇಸಿನ ಅದಕ್ಕೆ ಏನಾರೇ ಹಚ್ಬೇಕಾಗ್ತದ. ಇಷ್ಟೆಲ್ಲ ಮಾಡ್ಬೇಕು, ಇಷ್ಟೆಲ್ಲ ರಾಮಾಯಣ ಮಹಾಭಾರತ ಅದ ನೋಡಿ. ಮಿಡಲ್ ಕ್ಲಾಸ್ ಕುಟುಂಬದವ್ರಿಗೆ ದೇವರ ಇಷ್ಟು ಯಾಕೆ ಕಷ್ಟ ಕೊಡ್ತಾನೋ ಗೊತ್ತಾಗಲ್ಲ ನೋಡಿ. ಒಂದು ಪೂರಾನೇ ಬಡವ ಇರ್ಬೇಕು, ಸುಮ್ಮ ಮಾಡ್ಕೊ ಚಂತನ ದುಡಿಬೇಕು, ರಾತ್ರಿ ಉಣ್ಬೇಕು, ಮಕ್ಕೋಬೇಕು, ಮತ್ತು ಮುಂಜಾನೆ ದುಡಿಬೇಕು, ಹಂಗಿರ್ಬೇಕು. ಇಲ್ಲಾಂದ್ರೆ ಆರಾಮ್ಸೆ ಸಾಕ. ಈ ಮಿಡಲ್ ಕ್ಲಾಸ್ದವ್ರು ನಮ್ಮಂಥವ್ರ ಜೀವನ ಹೆಂಗದ, ಏನೂ ಇಲ್ಲದ ಫಾಲ್ತು ಶೋಕಿ ಅಂತಾರಲ್ರಿ, ಹಂಗದ ನೋಡ್ರಿ ನಮ್ದೆಲ್ಲರದು ಜೀವನ.
ಈಗ ಆರಾಮ್ಸೆ ಶಿಸ್ತನತ್ತ ಊಟ ಮಾಡಿ ಸ್ವಲ್ಪ ಪೇನ್ ಕಿಲ್ಲರ್ ತಿನ್ಕೇಸಿಂದ್ರ ಮಕ್ಕೊಂಡ್ಬಿಡ್ತೀನಿ ನೋಡ್ರಿ ನಾ. ಈಗ ಚಿಕ್ಕು, ಮಿಕ್ಕು, ಕ್ರಿಶು ಮೂರು ಮಂದಿ ಈಗ ಟ್ಯೂಷನ್ ಹೋಲತ್ತಾರ. ಓಯ್, ಹಲೋ ಹೀರೋ.
ಹಲೋ.
ಬ್ಯಾಗ್ ತಗೋ. ಬಾಳಿಕಾಯಿ ತಿನ್ನು. ಎಲ್ಲರೂ ಒಂದೊಂದು ಬಾಳಿಕಾಯಿ ತಗೋ. सब लोग एक एक केला खा लो, केला ले लो.
केला।
क्रिशु को भी दे. क्यों? ಯಾಕ? ತಿನ್ನು. नहीं, खा ले, एक ले, खा ले, खा लो, ತಿನ್ನು. ಬ್ಯಾಗ್.
मुझे पसंद है केला, इसलिए लाते हैं।
ಬ್ಯಾಗ್ ತಗೋ. ನೋಡ್ರಿ ಹೆಂಗೆ ಹೋಲತ್ತಾರ. खा भाई खा, तुझे मना किसने किया? ನಿನ್ಗೆ ಯಾರು ಬ್ಯಾಡ ಅಂದಾರ ಹೇಳೋಣ. इसका ना शरीर ही ऐसा ही है।
ज़्यादा खाने से
हाँ, उसको समझ नहीं आता ना वो चीज़ें। एक दिन में पाँच पाँच छः छः केले खा जाता है वो, अकेला खाता है वो केले इतने सारे।
मेरे को जो भूख लगी है, मैं सारे खा लेता हूँ।
हाँ, ऐसा ही है इसका भी सेम। चलो बाय, एक साइड से जाना, ठीक है? बाय बाय. हाँ, ಕೆಲಸ ಬಂತಂದ್ರೆ ಕಳಿಸ್ತೀನಿ. ಚಿಕ್ಕು, बाय बाय, एक साइड से जाना, ठीक है? काम मिल गया तो मैं भेज दूंगी। हाँ।
ಅವ್ರಿಗೆ ಮನೆ भी ನೋಡ್ಬಿಡು.
हाँ, ಓಕೆ ಓಕೆ ಓಕೆ. ನೋಡ್ರಿ, ಈಗ ಚಿಟಿ ಚಿಟಿ ಮತ್ತೆ ಮಳಿ ಬರ್ಲತ್ತದ, ಮತ್ತೆ ಹೊಲತ್ತ. ಬಟ್ಟಿ ತೆಗಿಯೋದು ಹಾಕೋದು ಎರಡೇ ನಡ್ದಾವ ನೋಡ್ರಿ ನನ್ನ ಕೆಲಸ. ಏನು ಮಾಡಿ ಎಲ್ಲ ಒಳಗೆ ಒಯ್ತೀನಿ ರೀ, ಮತ್ತೆ ಇಷ್ಟು ಬಟ್ಟಿ ತೆಗಿತೀನಿ. ಗರ್ಮಿನಿಂತ ದಗದಾಗಾಗಿ ಟಿಕ್ಳಿನೇ ಹೋಯ್ತು. ಮುಂಜಾನೆ ಎರಡು ಮೂರು ಟಿಕ್ಳಿಗಳು ಹೋಯ್ತು ನೋಡ್ರಿ ನನ್ನ ಹಣಿ ಮ್ಯಾಗಿಂದು. ಬಟ್ಟಿ ತಂದು ಕೇಸಿನ ಇಲ್ಲಿ ಒಕಾಟಿನಿ. ಎರಡೇ ನಿಮಿಷನಾಗ ಇಷ್ಟು ಭಯಂಕರ ಮಳಿ ಹೊಂಟದ, ಇಷ್ಟು ಭಯಂಕರ ಮಳಿ ಹೊಂಟದ. ಚಿಕ್ಕು ಮಿಕ್ಕು ಈಗ ಟೈಮ್ ನೋಡ್ರಿ 7:30 ಆಲಕತ್ತದ. ಚಿಕ್ಕು ಮಿಕ್ಕು ಇಬ್ರು ಟ್ಯೂಷನ್ದಾಗೆ ಕುಂತು ಬಿಟ್ಟಾರ. ಅವ್ರಿಗೆ 7 ಗಂಟೆಗೆ ಹಂಗೆ ಅವ್ರದ್ದು ಟ್ಯೂಷನ್ ಬಿಡ್ತದ. ಸಂತೋಷನು ಆಫೀಸಿಗೆ ಒಳಗೆ ಬಿಡ್ತದ. ಸಂತೋಷ್ನು ಆಫೀಸ್ನಾಗೆ है ना, है ना शिवानी? अभी अंकल ने फ़ोन किया था ना, वीडियो कॉल किया था ना, कितनी बारिश आ रही है ना? और यश आशीष ने भी फ़ोन किया था ना। और हाँ, ಇಲ್ಲಿ ನೋಡ್ರಿ ಈಗ. अभी देखना, अभी कैसा हुआ, कैसा हुआ? गड़गड़ गड़गड़ गड़गड़। हाँ, कैसा हुआ? खड़ल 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 करके ಇಷ್ಟು ಗಡ್ಗಡ್ ಅಲ್ಲಕತ್ತದ್ರಿ. ಒಂದು ಸೌನ ಮಳಿ ನೋಡ್ರಿ ಈಗ ಹೆಂಗೆ ಹೊಂಟದ. ಈಗ ಅವಾಜ್ ಹೊಂಟಿರ್ಬೇಕು ನಿಮಗೆ, ಇಷ್ಟು ಜೊಗ್ಗಿ ಮಳಿ ಹೊಂಟದ ನೋಡ್ರಿ.
आप लोग आंटी की वीडियो को लाइक करना, शेयर करना और सब्सक्राइब करना।
और ಸಪೋರ್ಟ್ करना. ಈಕಿ ಇಷ್ಟು ಕ್ಯೂಟ್ ಅಳ ರೀ. ಎಲ್ಲರಿಗೆ ಹೇಳ್ತಾರ ರೋಡ್ ಮ್ಯಾಗ ಹೋಗ ಬರ ಎಲ್ಲರಿಗೆ ಹೇಳ್ತಾರ, "मेरी आंटी का ಚಾನಲ್ Ambika Santosh kutumba, subscribe करो, ಸಬ್ಸ್ಕ್ರೈಬ್ करो" ಮಾಡ್ಕೊತಿರ್ತಾಳ ಒಂದು ಸೌನ್. ಮತ್ತು ಕೈಯಾಗ ಒಂದು ಫೋನ್ ತತ್ತ ಅದ್ರಾಗ ಹೇಳ್ಕೋತ ಓಡಾಡ್ತಾಳ ಒಂದು ಸೌನ್. वो देख, वो देख, चमकी, तूने देखा?
हाँ।
ಅಲ್ಲಿ ನೋಡ್ರಿ ಈಗ.
अभी भी चमक रही थी ना।
ಹೋಗ ಅಗ ಅಗ, वो देख, वो देख, दिख रहा है?
हाँ।
वो देख, जैसे बाप रे, पूरा गड़गड़ गुड़गुड़ ಅಲ್ಲಕತ್ತದ ನೋಡ್ರಿ ಈಗ. जैसे कैसे बिजली चमक रहे ऐसे। वो देख, वो देख, वो देख, बाप न, चलो अंदर चलते। ಫುಲ್ ಎಂಜಾಯ್. ಮತ್ತು ಅಲ್ಲೇ ಮಕ್ಕೊಂಗಿದೆ ಆಫೀಸ್ನಾಗೆ. ಮತ್ತು ಅಲ್ಲಿ ಆಫೀಸ್ನವ್ರು ಮತ್ತು ಅಲ್ಲೇ ನೀನು ಕೀಲಿ ಹಾಕಿ ಹೊರಗೆ ಬಂದು ಬಿಡಂಗಾರ ಮತ್ತು.
ಆಫೀಸ್ನವ್ರು ನಿನಗೆ ಅಲ್ಲೇ ಒಳಗೆ ಕೀಲಿ ಹಾಕಿ ಬಂದ್ಬಿಡಂಗ. ಯಾವ್ದೋ ಒಂದು ಪಿಕ್ಚರ್ ಅದ ಅಲ್ಲ, ಆಕಿ ಒಳಗೆ ಬಿಟ್ಟು ಕೇಸಿಂದ್ರ ಬಂದಿರಲ್ಲ, ಕಂಗ್ ಮಾಡಂಗಾರ ಮತ್ತು.
ಹಂಗೆ ಆತ ಎಲ್ಲ.
ಮತ್ತು ಯಾರೇ ನೋಡ್ದವ್ರು ಏನನ್ನಂಗಾರ, ಇವ ಎಲ್ಲಿ ಹೋಟೆಲ್ದಾಗ ಮಕ್ಕೊಂಡಾನ ಅನ್ನಂಗಾರ. ಮೊದಲೇ ಭಾಳ ಅಂತಾರೆ ಸಂತೋಷ್ ಇನ್ನೊಂದು ಮದುವೆ ಆಗ್ಯಾನ. ಎಲ್ಲಿ ತೋರ್ಸ್ರಿ ತೋರ್ಸಿ, ತಿರ್ಗಿಸ್ ಫೋನ್ ತಿರ್ಗಿಸ್. ಬಾಯ್. ಆಫೀಸ್ನಾಗ ಮಕ್ಕೊಂಡಾನ ನೋಡ್ರಿ, ಆಫೀಸ್ ಕ್ಯಾಂಟೀನ್ದಾಗ ಅಗಾರಿ. ಕ್ಯಾಂಟೀನು ಭಾರಿ ಅದ ಬಿಡು ನಿಮ್ದು. ಆಫೀಸ್ ಕ್ಯಾಂಟೀನ್ ಅದ ಏನು ಆಫೀಸೇ ಅದ ಅದು?
ಆಫೀಸ್ ಅದಾರೋ.
ಅಜ್ಜ, ಆಫೀಸ್ ಒಳಗೆ ಸೋಫಾ ಹಾಕ್ಯಾರೇನು? ಭಾರಿ ಅದ ಬಿಡು. ನಾ ಎಲ್ಲಿ ಕ್ಯಾಂಟೀನಾಗೆ ಹೋಗಿ ಕೂತಿದ್ದೆ ನಂದನ. ಈ ಲೈಟ್ ಮಸ್ಕ ಹೊಡ್ಲಿತ್ತಿದಿ ಏನ? ಯಾವಾಗ ಬರ್ತೀನಿ ಮನಿಗೆ?
ಮಳಿ ನಿಂತು ಬಳಕ ಬರ್ತೀನಿ, ಇಲ್ಲ ಇಲ್ಲ ಮುಕ್ಕೋತೀನಿ ಇವತ್ತು ರಾತ್ರಿ.
ಆಫೀಸ್ನಾಗ ಮಕ್ಕೋತಿ? ಆಯ್ತು, ನನಗೂ ಚಂದ ಅಡ್ಗೆ ಮಾಡೋದು ತಪ್ಪತ್ತು. ಅಲ್ಲೇ ಹೆಂಗ ಅಲ್ಲೇ ಕ್ಯಾಂಟೀನ್ದಾಗ ಅಲ್ಲೇ ಉಣ್ಕೋತ ಅಲ್ಲೇ ಕುಂದ್ರು, ಮನೆಗೆ ಬರಬೇಡ ನೀವು ಒಟ್ಟ.
ಹಾ, ಸರಿ, ಆಯ್ತು.
<laughs> ಅದೇ ಹೇಳ್ತೀನಲ್ಲ, ಅಣ್ಣ ಕುಂತಲ್ಲ, ಅವ್ನ ಹೆಸರು ಏನಂದಿನಿ? ಅಜಯ್, ವಿಜಯ್?
ಯೋಗೇಶ್, ಯೋಗೇಶ್.
ಯೋಗೇಶ್ ಅಣ್ಣ. ಮತ್ತು ಅವ್ನ ಹುಡುಗಿ ಹೇಳಾರೋ. भैया, मैं ब्लॉग बना रही हूँ, हाय करो। यूट्यूब ब्लॉग बना रही हूँ, हाय करो। <laughs> ಅಣ್ಣ ಹರ ಅವ್ರು, ಸಂತೋಷನ್ ಫ್ರೆಂಡ್ ಹರ ಅವ್ರು. ಇದು ಅವನ ಹುಡುಗಿ?
ಕಾಲ್ ಮುರ್ಕೊಂಡ್ ಮನೆ ಕೂತ.
ಹ್ಞೂ, ಅದಕ್ಕೆ ಅಣ್ಣ ಇಲ್ಲಿ ನಿನ್ನ ಜೊತೆ ಕೂತಾನೇನು? ಅಚ್ಚಾ. ಇಲ್ಲಾಂದ್ರೆ ಹಾರು ಹೊತ್ತಿದ ಅವನು.
ಮಳಿ ಹೊಡೆದು ಕಪ್ಪ.
ಹ್ಞೂ, ಸರಿ ತೋ, ಜಲ್ದಿ ಬಾ ಆದಷ್ಟು.
ಹಾ, ಸರಿ, ಆಯ್ತು.
ಚಿಕ್ಕು ಮಿಕ್ಕುನು ಅಲ್ಲೇ ಟ್ಯೂಷನ್ದಾಗೆ ಹರ ಅವ್ರು. ಇಲ್ಲಿ ಭೀ ಜಗ್ಗಿ ಮಳಿ ಹೊಂಟದ.
ಸರಿ, ಯಾಕಂತ ನಾನು ಬಿಡೋಣ ತಳ ಮತ್ತೆ ಫೋನ್ ಮಾಡ್ತೀನಿ.
ಹ್ಞೂ, ನಾನು ಇಲ್ಲಿ ಒಬ್ಬಕ್ಕಿನೇ ಕೂತೀನಿ ನೋಡು.
ಇಡ್ಲಿ?
ಹಾಂ, ಸರಿ, ಯಾಕಲ್ತು, ಜಲ್ದಿ ಬಾ. ಏನು?
ಹಾ, ಸರಿ ಸರಿ, ಓಕೆ.
ಎಷ್ಟು ಫಾಸ್ಟ್ ಓಡ್ಲಕತ್ತಿದಲ್ಲ, ಈಗ ತೋರ್ಸ ಆಫೀಸ್.
ಆಯ್ತು, ಹೋಯ್ತು ಮುಂದೆ ಹಿಂದೆ.
ಆಯ್ತು, ಹೋಯ್ತು ಮುಂದೆ ಹಿಂದೆ. ಇನ್ನಾಗ ನೀ ತೋರ್ಸತ್ತಿದ್ದಿ, ನಾನು ಬೇರೆ ವಿಡಿಯೋ ಮಾಡಕತ್ತಿದ್ದೆ.
ಅಚ್ಚಾ.
Yellamma aunty is calling. ಆ, ಏನಂದಿ? ಮಾತಾಡ್ಲಿ?
ನಿಂತತ್ತ ಅಲ್ಲ, ಕಶಿ ಭಯ್ಯ ಮನೆ ಬಿ ಅಲ್ಲೇ ಅದಲ್ಲ, ಕಶಿ ಭಯ್ಯ ಜೊತೆನೆ ಬರ್ತೀನಿ.
ಹಾಂ, ಸರಿ ಸರಿ, ಚಾವ್ ಚಾವ್ ಮಾಡಬೇಡ ನೋಡ.
ಇಲ್ಲ, ನಾ
ಕೃಷಿ ಭಯ್ಯ ಎಲ್ಲರೂ ಕಲ್ತ್ಕೆ ನೋಡ್ಲತ್ತೀವಿ ಟಿವಿ.
ಟಿವಿ ನೋಡತ್ತೀರಿ. ಚಾವ್ ಚಾವ್ ಮಾಡ್ಬೇಡ್ರಿ, ಅವ್ರ ಮಮ್ಮಿ ಡಿಸ್ಟರ್ಬ್ ಮಾಡ್ಬೇಡ್ರಿ, ಓಕೆನಾ? ಗಡಗಡ ಗುಡ್ಗುಡ್ ಅಲ್ಲತ್ತಂತ ಅಂಜಕ್ ಹೋಗ್ಬೇಡ, ಆರಾಮ್ಸೆ ರಿಲ್ಯಾಕ್ಸ್ ಆಗಿ ಕುಂದರ ಅವ್ರ ಮನ್ಯಾಗ.
ದಿನ ಇವ್ರು ಮಜಾ ಮಾಡ್ಲತ್ತಾರ, ಇದು ಮೇರೆ ಸಾಕ್ಸ್ है, ये मेरे ಸಾಕ್ಸ್ है.
ಮಜಾ ಮಾಡ್ಲತ್ತಾರ? ಯಾಕಲ್ತ ಯಾಕಲ್ತ ಮಜಾ ಮಾಡ್ರಿ, ಬಟ್ ಚಾವ್ ಮಾಡ್ಬೇಡ್ರಿ, ಓಕೆನಾ?
ಹಾ, ಮ್ಯಾಮಿಗೆ ಹೇಳ್ಬೇಡ ನೋಡ್ ಮಮ್ಮಿ.
ಹಾಂ, ಹೇಳಲ್ಲ ಹೇಳಲ್ತೋ, ಮ್ಯಾಮಿಗೆ ಹೇಳಲ್ ತಗೋ.
Okay, bye.
Okay, ಬಾಯ್. ಜಲ್ದಿ ಬರ, ಮಳಿ ನಿಂತ ಬಳಕ ನಾ ಫೋನ್ ಮಾಡ್ತೀನಿ.
ಮಳಿ ನಿಂತಂದ್ರ ಬರ್ತೀವಿ.
ಹಾಂ, ಓಕೆ ಓಕೆ ಮಮ್ಮ, ಓಕೆ.
ಹಾ, ಏನ?
ಹಾಂ, ಸರಿ ಸರಿ, ಮಳಿ ನಿಂತ ಬಳಕ ಬರ್ರಿ ಅಮ್ಮ.
ಹಾ.
ಯಾಕಲ್ತ ಇಡ್ಲಿ. ಅಪ್ಪ ನೋಡಿದ್ರ ಆಫೀಸ್ನಾಗ ಮಳಿ ಹೊಂಟದಂತ ಕುಂತಾನ. ಮಕ್ಕಳು ನೋಡಿದ್ರ ಅವ್ರ ಟ್ಯೂಷನ್ ಬಾಜುನವ್ರ ಫ್ರೆಂಡಿನ ಮನ್ಯಾಗ, ಕೃಷಿ ಹನಲ್ರಿ, ಕೃಷಿಂದು ಏನಂತಾರ ಕಾಕಿ ಮನಿ ಅದ ರೀ, ಅವ್ರು ಅಲ್ಲಿ ಕೂತಾರ. ಇಲ್ಲಿಗ ಮನಿ ನಿಂತ ಫೋನ್ ಹೊಂಟದ. ಈಗ ಫಸ್ಟ್ ಮಾತಾಡ್ತೀನಿ ರೀ. ಫಸ್ಟ್ ನಾ ಫೋನ್ ಹಚ್ತೀನಿ, ಮಾತು ಏನು ಬರ್ತದ ಕೇಳ್ರಿ ನೀವು. ಫೋನ್ ಹಚ್ಲತ್ತೀನಿ. ನಾ ಫುಲ್ ಬ್ಯುಸಿ ರೀ. ಹಲೋ.
ಹಾ, ಹೇಳಮ್ಮ.
ಹಾಂ, ಏನು ನಡ್ಸೀರಿ?
ಏನ್ ಮಗಳ ಮತ್ತೆ ವೇಟಿಂಗ್?
<laughs> ವೇಟಿಂಗ್, ನಿಮ್ಮ ಮಳೆ is calling.
Calling ಮಾಡೋಣ, ಆಂಟಿ ಮಾತಾಡ್ಕತ್ತಾಳ.
ಅಯ್ಯೋ, ಇಲ್ಲ, ವಿಡಿಯೋ ಕಾಲ್ ಮಾಡಿದ್ದ ಆಫೀಸ್ನಾಗ ಹನ ಅಂತ. ಮಳಿ ಅಂದ್ರೆ ಮಳಿ ಹೊಂಟೋದ, ಏಕ್ದಮ್ ಗಡ್ಗಡ ಗುಡ್ಗುಡು ಮಿಂಚೋದು ಮಾಡೋದು ಭಾಳ ನಡ್ದದ. ಚಿಕ್ಕು ಮಿಕ್ಕು ಟ್ಯೂಷನ್ಯಾಗರ, ಸಂತೋಷ್ ನೋಡಿದ್ರ ಆಫೀಸ್ನಾಗರ, ನಾ ಅಂದ್ರೆ ಮನೆಗೆ ಇದ್ದೀನಿ. ಮೂರು ಮಂದಿ ಮೂರು ದಿಕ್ಕನಾಗ ಇದ್ದೀವಿ ನೋಡು. ಹಿಂಗಾಗ್ಯದ. ಮಾತಾಡ್ ಮತ್ತೆ ಆಮ್ಯಾಗ ಸಿಗ್ತೀನಿ ನಿಮಗೆ. ನೋಡ್ರಿ, ಈಗ ನಾ ಶಿವನ್ಯ ಕಲ್ತ್ ಕೇಸಿಂದ ಬಾಳೆಹಣ್ಣು ತಿಲ್ಲತ್ತೀವಿ. आशीष को कुछ बोलेगी? <laughs> कल देखेगा तो वो बोलेगा, तुम दोनों पार्टी कर रही थी क्या, ऐसा बोलेगा, है ना?
ये हमारे मजे मजे हो गए।
हाँ, मजे मजे, लेकिन बारिश बहुत आ रही है ना।
आशीष भी नहीं आया अभी तक आंटी।
ಮಳಿ ಅಂದ್ರೆ ಮಳಿ ಹೊಂಟದ ನೋಡ್ರಿ. खाना क्या बनाया शिवन्या?
अभी मम्मी भी भीगती भीगते ही आएगी।
ಟೆನ್ಷನ್ ಟೆನ್ಷನ್ ಆಗತ್ತೆ ಅಡುಗೆ ಏನು ಮಾಡ್ಬೇಕಂತ. ಇಲ್ಲಿ ನೋಡ್ರಿ, ಈಗ ಚಿಕ್ಕು ಮಿಕ್ಕು ಬಂದ್ರು.
हेलो भाई, मेरा बैग।
ಕೋಲ್ಡ್ರೆ ಇಲ್ಲ, ಬಟ್ ಆ ಮಳಿ ಹೊಂಟದ ನೋಡಿ. ಇವತ್ರೆ ಭಾಳ ಹೊಂಟದ ಯಾಕೋ. ಇವತ್ತು ಫುಲ್ ಗಡಗಡ ಗುಡುಗುಡು ಮಿಂಚೋದು ಮಾಡೋದು, ಮನ್ ಬಂದು ಹೋಗಿತ್ತದು. ಅದ್ಬೇಕು ಇವತ್ತು ಇಷ್ಟು ಬರ್ತದ ನಾವು ತಿಳ್ಕೊಂಡೇ ಇದ್ದಿದ್ದೀರಿ ಇಲ್ಲ ಮಮ್ಮ. ಮಳಿ ಹೆಂಗೆ ಹೊಂಟದ ಇನ್ನು ಹಾಗೆ ಮಳೆಗೆ ಬಂದಾರ ನೋಡೋರ್ಗ. ಟ್ಯೂಷನ್ಲೇ ಈಗ ಬಂದಾರ ಅವ್ರಿಬ್ರು ಸಾಬೂರು. ಬಾತ್ರೂಮ್ಗೆ ಹೋದಾರ ನೋಡಿ ಕೈ ಕಾಲು ಮುಖ ತಕ್ಕೋಕ್. ನಾನು ನೋಡ್ರಿ ಈಗ ಚಿತ್ರಾನ್ನ ಮಾಡ್ಬೇಕಲ್ಲತ್ತೀನಿ. ಅದಕ್ಕೋಸ್ಕರ ನಾನು ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಟಮಾಟೆ, ಸೋಯಾಬೀನ, ಆಲೂಗಡ್ಡಿ, ಮತ್ತಂದ್ರೆ ಅಕ್ಕಿ, ಮತ್ತಂದ್ರೆ ಚಕ್ಕಿ, ಲವಂಗ, ಇಲೈಚಿ ಎಲ್ಲ, ದಾಲ್ಚಿನ್ನಿ ಇವೆಲ್ಲ ತೊಗೊಂಡಿನ. ತೇಜ್ ಪತ್ತ ಒಂದು ತೊಗೋಬೇಕು. ಇದು ಕುಕ್ಕರ್ದಾಗ ಸ್ವಲ್ಪ ನೀರಿತ್ತಿದ್ದು ಆಣ್ಲಿ. ಇದು ಆಣತನ ಇಲ್ಲಿ ನೋಡ್ರಿ ಈಗ ಹೊರಗಿಂದ ಈಗ ವಾತಾವರಣ ಈಗ ಫುಲ್ ಗಡಗಡ ಗುಡುಗುಡ ಮಿಂಚದು ಮಾಡೋದು ಈಗ ಮಳೀರೀಗ. ಮಳೆ ನಿಮಗೆ ಕಾಣಿಸ್ಲಕತ್ತದ ಇಲ್ಲೋ, ನಾ ಹೆಂಗೆ ತೋರಿಸ್ಲಿ ಈಗ ನಾನು ನಿಮಗೆ ಮಳೆ? ಈಗ ಕಿಳಿಗ ಹಿಂಗೆ ಕಾಣಿಸ್ತದ ನೋಡ್ರಿ. ಈಗ ಮಳೆ ಈಗ ಹೆಂಗೆ ಮಿಂಚಲತ್ತದ ನೋಡ್ರಿ ಈಗ. ಈಗ ಅದು ಮಿಂಚೋದು ಮಾಡೋದು ಅಲ್ಲಿ. ಈಗ ನಾ ಫಸ್ಟ್ ಅನ್ನಕ್ಕೆ ಇಟ್ಕೋತೀನಿ. ಇನ್ನು ಸಂತೋಷ್ ಭೀ ಬಂದಿಲ್ರಿ. ಅಲ್ಲಿ ನೋಡಿ, ಫುಲ್ ಹ್ಯಾಂಗ್ ಆಗ್ಯದ್ರಿ ಈಗ. ಈಗ ನೋಡ್ರಿ, ಎಣ್ಣೆ ಗರಂ ಆಗ್ಯದ. ಇವೇನು ಕಡ ಮಸಾಲೆ ತೊಗೊಂಡಿದ್ದಲ್ರಿ, ಇಷ್ಟು ಇದ್ರೊಳಗೆ ಈಗ ಹಾಕ್ಲಕತ್ತೀನಿ ನೋಡ್ರಿ. ಇದ್ರ ಜೊತೆ ಜೊತೆನೇ ಏನು ಹಾಕ್ಲತ್ತೀನಿ ಅಂದ್ರೆ ನೋಡ್ರಿ, ನಾ ಪುದೀನಾನು ಹೈಕೊಲಕತ್ತೀನಿ ನೋಡ್ರಿ. ಸ್ಮೆಲ್ ಮಸ್ತ್ ಬರ್ತದ ಅಂತ ಕೇಸೇನು ಟೇಸ್ಟ್ನು ಸರಿಯಾಗಿ ಅನ್ಸ. ಇನ್ನು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನು ಹಾಕಬೇಕು, ನೆನಪಾರಿನ ಅದೊಂದು ತೊಗೊಂಬರ್ತೀನಿ ರೀ ಫ್ರಿಜ್ನಾಗಿಂದು. ಪ್ಲಸ್ ಏನು ಮಾಡ್ಲತ್ತೀನಿ ಅಂದ್ರೆ ಈಗ ಉಳ್ಳಾಗಡ್ಡಿ ಮತ್ತು ಮೆಣ್ಸಿನ್ಕಾಯಿನೂ ಹಾಕಿ ನೋಡ್ರಿ. ನಾ ಇದ್ರಾಗ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಮತ್ತು ಆಲೂಗಡ್ಡಿನೂ ಹಾಕೊಂಡಿನಿ. ಇದಕ್ಕೆ ಜರ ಚಂದ ಮತ್ತು ಇದು ಜರ ಫ್ರೈ ಆಗಲಿ. ಇದ್ರಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ, ಸೋಯಾಬೀನ ಮತ್ತೊಂದು ಟಮಾಟೆ ಹಾಕ್ತೀನಿ ರೀ ಇದ್ರಾಗ. ನೋಡ್ರಿ, ಮಳೆ ನೋಡ್ರಿ, ಫುಲ್ ಮನ್ಯಾಗೆ ಹೊಂಟದ್ರಿ ನೀರಾಗ. ಅಷ್ಟು ಜಗ್ಗಿ ಮಳಿ ಆಗದ. ಸಂತೋಷ ಹ್ಯಾಂಗೆ ಬರ್ತಾನೋ ಏನು ಮಾಡ್ತಾನೋ ಗೊತ್ತಾಗಲ್ಲ ಆಗ್ಯದ ನೋಡ್ರಿ ನನಗೆ. ಈಗ ಇಷ್ಟೊಂದು ಮಸಾಲೆ ಹಾಕೊಂಡಿನಿ, ಇದಕ್ಕಿಗೆ ಚಂದನತಿಗೆ ತಿರ್ಗಿಸ್ಕೊತೀನಿ. ಏನು ಮಾಡಿ ಸುಮ್ಮ ಅದಕ್ಕೆ ಅನ್ನನೇ ಮಾಡ್ಕೊಂಡ್ಬಿಡ್ಲತ್ತೀನಿ ಸುಮ್ಮನೆ. ನಂಗೆ ಬೇರೆ ಅಡುಗೆ ಮಾಡ್ಲಕ್ಕೂ ಮನ್ಸಾಗಲಾಗ್ಯದ, ಹೋಗಿ ತರಕಾರಿನೂ ತರೋದಾಗಿಲ್ಲ. ಈಗ ನೋಡಿ, ನಾ ಈಗ ಇಷ್ಟು ಅಕ್ಕಿ ಅದು ಎಲ್ಲ ಹಾಕೊಂಡಿನಿ, ನೀರು ಹಾಕೊಂಡಿನಿ. ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ಈಗ ನಾ ಮೂರು ಸೀಟಿ ಮಾಡ್ಕೊತೀನಿ ನೋಡ್ರಿ. ಈಗ ಅನ್ನ ರೆಡಿ ಆಗ್ಬಿಡ್ತದೆ ನೋಡ್ರಿ. ಹೊರಗೆ ಮಳೆ ಅಂತೂ ಜಗ್ಗಿ ಹೊಂಟದ. ಈಗ ನಮ್ಮ ಚಿಕ್ಕು ಮಿಕ್ಕು ಇಬ್ರು ಓದ್ಕೋತ ಕುಂತಾರ ಮಸ್ತ್ ಅನ್ನತ್ತ. ಈಗ ಅವ್ರು ಓದ್ಲಿ. ಟ್ಯೂಷನ್ಲೇ ಬಂದ್ವಾಗ ಮಾವಿನ ಹಣ್ಣ, ಜಾಮ್ ಬ್ರೆಡ್ ಅದು ತಿಂದಾರೆ. ಯಾಕಂದ್ರೆ ನಮ್ಮ ಮನೆಗೆ ನಿನ್ನ ಫೋನ್ ಬಂದಿತ್ತು, ಮಾತಾಡ್ಕೋತ ಕುಂತಿದ್ದ. ಸಂತೋಷ ಒಂದು ಬಂದಿಲ್ಲ, ಒಂದು ಸೌಂಡ್ ಟೆನ್ಷನ್ ಆದಂಗೆ ಆಲಕತ್ತದ ನೋಡ್ರಿ. ತೋರಿ, ಇಬ್ರು ಓದ್ಕೋತ ಕುಂದ್ರಲಕ್ಕ. ನೀ ಏನು ಮಾಡತ್ತಿದ್ ಮಮ್ಮ? ಚಿಕ್ಕು, ನೀ ಏನು ಮಾಡತ್ತಿದಿ?
ಸಿಗಿ.
ಹ್ಞೂ, ಚಲೋ ಚಂದ ಕುಂದ್ರ, ನೀಟಾಗಿ ಕುಂತ ಕೇಸಿನ ಕೆಲಸ ಮಾಡ್ರಿ ಇಬ್ರು ಜಲ್ದಿ ಜಲ್ದಿ.
छुट्टी.
ಚಲೋ, ಅದಿಷ್ಟು ಅನ್ನ ಆಗತನ ಅವಿಸ್ನ ಬರಬರ ಭಾಂಡೆ ತೊಗೊಂಡು ಸ್ನಾನ ಮುಗಿಸ್ಕೊಂಡ್ ಬರ್ತೀನಿ. ಇಬ್ರು ಓದ್ಕೋತ ಕುಂದಿರಿ, ಓಕೆ? ಹಾಂ, ಚಲೋ. ಕಲ್ ನೋಡು ಹೋಗೋ, ಎಷ್ಟು ಗೊಡಗೊಡಲ್ಲತ್ತದಾಗ. ನೀವು ಮಾಡಿ ಮಾಡಿ ಕೆಲಸ ಮಾಡಿರಿ. ಆ ಗುಣ ಒಂದು ಮಾತು, ನೀವು ಇಬ್ರು ಮನಿಗರೇ ಬಂದಿರಿ. ಇನ್ನು ಹಾಗೆ ಮಳೆ ಚಿಟಿ ಚಿ ಹಾಗೆ ಶುರುನೇ ಇದ್ದಿತ್ತಂದ್ರೆ ಹೆಂಗೆ ಆತಿತ್ತು? ನೀವು ಅಲ್ಲೇ ಕುಂದಿರ್ತಿದ್ರಿ ಇಬ್ರು. ಚಲೋ ಅಮ್ಮ. ಹಾಂ, ನಾನೇ ಬರ್ತಿದ್ದು ಕರ್ಲಿಕ್ಕೆ ಹಾಗೆ ಮಳೆಗೆ. ಮತ್ತೇನು ಮಾಡ್ತಿದ್ದು? ಕರ್ಕೊಂಬರ್ತಿದ್ದು. ಮತ್ತೇನು ಮಾಡಿ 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 ಕೆಲಸ ಮಾಡಿರಿ. ನೋಡ್ರಿ, ಬಿಸಿ ಅನ್ನ ರೆಡಿ ಆಗ್ಯದ, ಚಿತ್ರಾನ್ನ ರೆಡಿ ಮಾಡೀನಿ, ಉಪ್ಪಿನಕಾಯಿ ಅದ, ಮತ್ತೊಂದು ಮೊಸರು ಅದ, ಒಂದು ಚಪಾತಿ, ಇವೆರಡು ಚಪಾತಿ ಅವ ನೋಡ್ರಿ. ತೋ ಸುಮ್ಮ ಒಂದು ಚಪಾತಿ ಉಣ್ಬೇಕಲ್ಲತ್ತೀನಿ. ಯಾಕೋ ನನಗೆ ಒಟ್ಟು ಊಟ ಹೋಗಂಗೆ ಆಗಲ್ಲಾಗ್ಯದ. ಹಿಂಗೆ ತಲೆ ಬಕ್ಕು ಶಿಡ್ಲಿತ್ತದ, ಕೈ ಭಾಳ ಬ್ಯಾನಿ ಆಗ್ಲಕತ್ತದ್ರಿ ನನಗೆ. ಸುಮ್ಮನೆ ಪೇನ್ ಕಿಲ್ಲರ್ ತೊಗೊಂಡು ಮಕ್ಕೊಂಬಿಡ್ತೀನಿ. ಇದೊಂದು ಒಂದು ಚಪಾತಿ ಉಂಡು ನನಗೆ ಯಾಕೋ ಒಟ್ಟು ವಲ್ಲ, ಊಟನೂ ವಲ್ಲ ಅನಿಸ್ಲತ್ತದ. ಸಂತೋಷನೂ ಬಂದಿಲ್ಲ. ಈಗ ನೋಡ್ರಿ, ಊಟ ಅದು ಎಲ್ಲ ಆಗ್ಯದ. ಚಿಕ್ಕ ಮಕ್ಳು ಊಟ ಮಾಡಿದ್ರೆ ಈಗ ಶಿಸ್ತನತ್ತ ಈಗ ಮಲ್ಕೊಳತ್ತಾರ. ಎಷ್ಟು ನಾಟಕ ಮಾಡಕತ್ತಾರ ನೋಡಿ, ಇಬ್ರು ಆಟ ಆಡಕತ್ತಾರ. ಮತ್ತೀಗ ವಿಡಿಯೋ ಚಾಲು ಮಾಡೋಣ, ಮತ್ತು ಆ ಕಡೆ ಈ ಕಡೆ ಮಾರಿ ಮಾಡ್ತಾರೆ ನೋಡ್ರಿ ಅವರು. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಇದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಅನ್ಕೊಂಡು ಬದಕ್ ಬಳಮಿ. ಯಾಕಂದ್ರೆ 4 ದಿನ ಜೀವನ ಅದ. ಮಿಕ್ಕು ನಾವು ನಿಮ್ಮವ್ರು, ನೀವು
ನಮ್ಮ.
ನಮ್ಮವ್ರು ಅಂತ ಹೇಳಕೋತ ಈ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ ನೋಡ್ರಿ. ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಅವ ಎಷ್ಟು ನಾಟಕ ಮಾಡಕತ್ತ ನೋಡ್ರಿ ಈಗ. ಅವ್ನು ನಾಟಕ ಮಾಡೋದು ನೋಡ್ರಿ ಈಗ. ನೋಡಮ್, ಸಂತೋಷ್ ಬಂದನಂದ್ರೆ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಸಂತೋಷ್ ಆಟೋದಾಗ ಕುಂತಾರಂತ. ಫುಲ್ ಪಪ್ಪ ಫೋನ್ ಮಾಡ್ದೆ ಹೆಂಗಿತ್ತು, ಫುಲ್ ಮೊಳಕ. ಸಂತೋಷ್ ಅಂದ ಏನಂತ ಹಿಂಗೆ ಟೊಂಕ ಟೊಂಕತನ ನೀರು ಬಂದವ್ರಿ.
ಬಾಳ ಬರ್ಲತ್ತಿತ್ತು.
ಸೊ ಒಬ್ಬ ಆಟೋದಾಗ ಸಿಕ್ಕೇನಂತ ಪೂರಾ ಹಂಗೆ ಹಂಗೆ ನೀರಾಗೆ ತೊಗೊಂಡು ಹೊಂಟಾರಂತ. ಹಂಗ ಹಿಂಗ ಮಾಡಿ ಮೆಟ್ರೋ ಸ್ಟೇಷನ್ ತನರೇ ಹೋಗ್ತೀನಿ ಅಂಬಿಕಾ, ಆಮ್ಯಾಗ ಈ ಕಡೆ ಬರ್ಲಾಕ ಮೆಟ್ರೋದಾಗ ಏನೋ ಪ್ರಾಬ್ಲಮ್ ಆಗಲ್ಲ ಅಂತ ಅಲ್ಲತ್ತಾರ. ನೋಡಮ್ರಿ ನಾ ಏನೇನು ಆಗ್ತದ ಏನೇನಿಲ್ಲ. ಸೊ ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ ನೋಡಿ.